ಇನ್ನು ಚಿಕ್ಕಮಗಳೂರಿಗೆ ಮಳೆಯ ಜೊತೆ ಜೊತೆಗೆ ಡೆಂಗಿ ಶಾಕ್ ಬೇರೆ. ಡೆಂಗಿ ಹಾಟ್ಸ್ಪಾಟ್ ಆಗ್ತಾ ಇದೆಯಾ ಚಿಕ್ಕಮಗಳೂರು? ಡೆಂಗಿ ಕೇಸ್ ಹೆಚ್ಚಾಗ್ತಾ ಇದೆ ನಿಜ, ಆದರೂ ಕೂಡ ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಸೊಳ್ಳೆ ಉತ್ಪತ್ತಿಯಾಗುವ ಕೇಂದ್ರವಾದ ಕೆಎಸ್ಆರ್ಟಿಸಿ ನಿಲ್ದಾಣ ಡೆಂಗಿ ಕೇಸ್ ಐನೂರರ ಗಡಿ ದಾಟಿದ್ರೂ ಜಿಲ್ಲಾಡಳಿತ ನಿರ್ಲಕ್ಷ್ಯ ತೋರ್ತಾ ಇದೆ. ಸ್ವಚ್ಛತೆಯ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸ್ವಚ್ಛತೆ ಕಾಪಾಡುವಲ್ಲಿ ವಿಫಲವಾಗಿದೆ ಜಿಲ್ಲಾಡಳಿತ.
ರಾಜ್ಯಾದ್ಯಂತ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಚಿಕ್ಕಮಗಳೂರು ಜಿಲ್ಲೆ ರಾಜ್ಯದಲ್ಲೇ ಎರಡನೇ ಸ್ಥಾನವನ್ನು ಕೂಡ ಡೆಂಗ್ಯೂ ಪ್ರಕರಣದಲ್ಲಿ ಪಡೆದಿರುವಂಥದ್ದು. ಐನೂರರ ಗಡಿ ದಾಟುವ ಮೂಲಕ ರಾಜ್ಯದಲ್ಲೇ ಎರಡನೇ ಸ್ಥಾನವನ್ನು ಚಿಕ್ಕಮಗಳೂರು ಜಿಲ್ಲೆ ಪಡೆದಿರುವಂಥದ್ದು. ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣಗಳು ಕೂಡ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹೆಚ್ಚಳ ಆಗ್ತಾ ಇರುವಂಥದ್ದು. ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವಂಥ ಜಿಲ್ಲಾಡಳಿತ ಅದನ್ನು ಕಾರ್ಯಗತ ಮಾಡುವಲ್ಲಿ ವಿಫಲವಾಗಿರುವಂಥದ್ದು. ಯಾಕೆಂದರೆ ಚಿಕ್ಕಮಗಳೂರಿನ K S R T C bus ನಿಲ್ದಾಣದಲ್ಲಿ ಡೆಂಗ್ಯೂ ಪ್ರಕರಣಗಳಿಗೆ ಮೂಲ ಆಗ್ತಾ ಇದೆ ಅನ್ನೋ ಒಂದು ಅನುಮಾನವೂ ಕೂಡ ಕಾರಣವಾಗ್ತಿರುವಂಥದ್ದು. ಏಕೆಂದರೆ ಈಗಾಗಲೇ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ ಹಾಗೆಯೇ ನಗರಸಭೆ ವತಿಯಿಂದಲೂ ಕೂಡ ಜನರಲ್ಲಿ ಜಾಗೃತಿ ಮೂಡಿಸಲು ಸಾಕಷ್ಟು ಒಂದು ಮುಂದಾಗ್ತಾ ಇರುವಂಥದ್ದು. ನೀರು ನೀರನ್ನು ಸಂಗ್ರಹಿಸಿದಂತೆ ಹಾಗೆಯೇ ನೀರಿನ ಪ್ರಮಾಣವನ್ನು ಕಡಿಮೆ ಮಾಡುವಂತೆ ಒಂದು ಜನರಲ್ಲಿ ಕೂಡ ತಿಳುವಳಿಕೆ ಮೂಡಿಸಲಿಕ್ಕೂ ಕೂಡ ಮುಂದಾಗ್ತಿರುವಂಥದ್ದು. ಸ್ವಚ್ಛತೆ ಬಗ್ಗೆ ಅರಿವನ್ನು ಕೂಡ ಮೂಡಿಸಲಿಕ್ಕೆ ಜಿಲ್ಲಾಡಳಿತ ಮುಂದಾಗುವಂಥದ್ದು. ಆದರೆ ಅದನ್ನು ಕಾರ್ಯಗತ ಮಾಡುವಲ್ಲಿ ಎಲ್ಲ ಒಂದು ಕಡೆ ಚಿಕ್ಕಮಗಳೂರು ಜಿಲ್ಲಾಡಳಿತ ವಿಫಲವಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ K S R T C bus ನಿಲ್ದಾಣದ ಮುಂಭಾಗದಲ್ಲಿ ಯಾವ ಮಟ್ಟಿಗೆ ಸ್ವಚ್ಛತೆ ಇದೆ ಅನ್ನೋದನ್ನು ಕೂಡ ನೋಡ್ಬೋದಾಗಿದೆ. ರಾಶಿ ರಾಶಿ ಕಸಗಳು ಕೂಡ ಬಿದ್ದಿರುವಂಥದ್ದು, ಚರಂಡಿಯು ಕೂಡ ಕ್ಲೀನ್ ಆಗದಲೇ ಅಲ್ಲಿಯೇ ಸೊಳ್ಳೆ ಉತ್ಪತ್ತಿ ಆಗುವಂಥ ಮೂಲ ಕೇಂದ್ರವಾಗಿ ಪರಿಣಮಿಸಿರುವಂಥದ್ದು. ಯಾಕೆಂದರೆ ಜಿಲ್ಲಾಡಳಿತ ಹಾಗೆಯೇ ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯದಿಂದಾಗಿ ಇಲ್ಲಿ ನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪ್ರಯಾಣವನ್ನು ಕೂಡ ಬಳಸುವಂಥದ್ದು. ರಾಜ್ಯದ ವಿವಿಧ ಜಿಲ್ಲೆಗಳಿಗೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿನ ಜನರು ಕೂಡ ಇಲ್ಲಿಂದ ತೆರಳುವಂಥದ್ದು. ಆದರೆ ಅದರ ಸ್ವಚ್ಛತೆ ಬಗ್ಗೆ ಯಾವ ರೀತಿ K S R T C ಬ ಸಿಬ್ಬಂದಿಗಳು ಹಾಗೆಯೇ ಅಲ್ಲಿನ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋದನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ರಾಶಿ ರಾಶಿ ಕಸ ಬಿದ್ದಿರುವಂಥದ್ದು, ಸೊಳ್ಳೆಯು ಉತ್ಪತ್ತಿ ಆಗುವಂಥದ್ದು. ಯಾಕೆಂದರೆ ಡೆಂಗ್ಯೂ ಅಲ್ಲಿ ಭಾಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ನೀರು ನಿತ್ತಲ್ಲೇ ನಿಂತರೆ ಅದು ಸೊಳ್ಳೆಯ ಉತ್ಪತ್ತಿ ಆಗುತ್ತೆ ಅನ್ನೋದು ಕೂಡ ಆರೋಗ್ಯ ಇಲಾಖೆ ಈಗಾಗಲೇ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು. ಆದರೆ ಇಲ್ಲಿ ಕಸದ ರಾಶಿಯು ಕೂಡ ಇರುವಂಥದ್ದು, ಹಾಗೆಯೇ ಚರಂಡಿಗಳಲ್ಲಿ ನಿತ್ತ ನೀರ ಇರುವಂಥದ್ದು, ಚರಂಡಿಗಳನ್ನು ಕೂಡ ಕ್ಲೀನ್ ಮಾಡ್ದಲೇ ಇರುವುದರಿಂದ ರಾಶಿ ರಾಶಿ ಬಾಟಲಿಗಳು ಕೂಡ ಚರಂಡಿಯಲ್ಲಿ ಬಿದ್ದಿರುವಂಥದ್ದು. ಹಾಗಾಗಿ ಇಲ್ಲಿ ಪ್ರಯಾಣಿಕರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆರಳುವಂಥ ವೇಳೆಯಲ್ಲಿ ಸೊಳ್ಳೆಗಳು ಕಚ್ಚಿದಂಥ ವೇಳೆಯಲ್ಲಿ ಅವರಿಗೆ ಡೆಂಗ್ಯೂ ಹರಡುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಏಕೆಂದರೆ ಈಗಾಗಲೇ ಐನೂರರ ಗಡಿ ದಾಟುವ ಮೂಲಕ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸೋಂಕಿತರ ಸಂಖ್ಯೆಯು ಕೂಡ ಹೆಚ್ಚಳ ಆಗಿರುವಂಥದ್ದು. ಖಾಸಗಿ ಆಸ್ಪತ್ರೆಗಳು ಸೇರಿದಂತೆ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಬೆಡ್ಗಳಿಲ್ಲದೆ ಜನರು ಪರದಾಡುವಂತಹ, ರೋಗಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇಷ್ಟೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ಆರೋಗ್ಯ ಇಲಾಖೆ ಹಾಗೆಯೇ ಜಿಲ್ಲಾಡಳಿತ ಹಾಗೆಯೇ ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿಗಳು ಯಾವ ಮಟ್ಟಿಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋದು ಕೂಡ ಇದು ಒಂದು ನಿ- ಸ್ಪಷ್ಟವಾದಂಥ ನಿದರ್ಶನ ಅಂತಲೇ ಹೇಳ್ಬೋದಾಗಿದೆ. ರಾಶಿ ರಾಶಿ ಕಸವು ಕೂಡ ಬಿದ್ದಿರುವಂಥದ್ದು. ನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆರಳ್ತಾರೆ. ಆ, ರಾಜ್ಯದ ವಿವಿಧ ಆ, ಜಿಲ್ಲೆಗಳಿಗೆ ಇಲ್ಲಿಂದಲೇ ತೆರಳ್ತಾರೆ. ಆದರೆ ಇಲ್ಲಿ ತೆರಳುವಂಥ ಪ್ರಯಾಣಿಕರಿಗೆ ಸುರಕ್ಷತೆ ಎಷ್ಟರ ಮಟ್ಟಿಗಿದೆ ಅನ್ನೋದು ಕೂಡ ಇದು ಸ್ಪಷ್ಟವಾದಂಥ ಒಂದು ನಿದರ್ಶನ ಕಾಣ್ಬೋದಾಗಿದೆ. ನೀರು ಸರಾಗವಾಗಿ ಹರಿತಾ ಇಲ್ಲ, ಹಾಗಾಗಿ ಸೊಳ್ಳೆಯ ಉತ್ಪತ್ತಿ ಇಲ್ಲಿಂದಲೇ ಆಗ್ತಾ ಇದೆ ಅನ್ನೋ ಅನುಮಾನವೂ ಕೂಡ ಕಾಡ್ತಾ ಇರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.